ಹಾಸನದ mosale hosalli ದುರಂತ ನಡೆದ ಸ್ಥಳಕ್ಕೆ ಮಾಜಿ ಪ್ರಧಾನಿ HD Devegowda ರು ಭೇಟಿ ನೀಡಿದರು. ಬಹಳ ದಿನಗಳ ಬಳಿಕ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಅವರು ಅನೇಕ ರಾಜಕೀಯ ವಿಚಾರಗಳನ್ನು ಹಂಚಿಕೊಂಡ್ರು. ಜಾತಿ ಗಣತಿ ವರದಿ ಮಂಡನೆ ವಿಷಯವಾಗಿ ಸಂಪುಟದಲ್ಲಿ ಸಾಮರಸ್ಯದ ತೀರ್ಮಾನ ಇರಲಿಲ್ಲ ಅಂದ್ರು. ಇನ್ನು ನಾನು ಜೀವ ಇರುವ ತನಕ ವೀಲ್ ಚೇರ್ನಲ್ಲೇ ಸಂಸತ್ಗೆ ಹೋಗ್ತೇನೆ ಅಂತ ಆತ್ಮವಿಶ್ವಾಸದಿಂದ ಮಾತನಾಡಿದ್ರು. ಅಲ್ಲದೆ ಮುಂದಿನ ಚುನಾವಣೆಗಳ ಬಗ್ಗೆ ಪಕ್ಷದ ಮುಖಂಡರೊಂದಿಗೆ ಚರ್ಚಿಸುವುದಾಗಿಯೂ ಕೂಡ ತಿಳಿಸಿದ್ದಾರೆ. ಹಾಗಾದ್ರೆ ಈ ಕುರಿತಂತೆ ಏನ್ ಹೇಳಿದ್ದಾರೆ, ಬನ್ನಿ ನೋಡೋಣ.
ಜಾತಿ ಗಣತಿ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಟೈಮ್ ತಗೊಂಡಿದ್ದಾರೆ, ನಡೀತಾ ಇದೆ. ಒಬ್ಬ ಮಂತ್ರಿ ಒಂದೊಂದು ಹೇಳಿಕೆ ಕೊಟ್ಟಿದ್ದಾರೆ. ಕ್ಯಾಬಿನೆಟಲ್ಲಿ ಸಾಮರಸ್ಯವಾದಂಥ ತೀರ್ಮಾನ ಬರಲಿಕ್ಕಾಗಿಲ್ಲ. ಆದ್ದರಿಂದ ಒಂದೊಂದು ಜಾತಿ ಮುಖಂಡರುಗಳು ಒಂದೊಂದು ರೀತಿ ಮಾತಾಡಿದ್ದಾರೆ. ನಾನು ಆ ಪ್ರೆಸ್ ಕಟಿಂಗ್ ಮಾತಾಡ್ತಾ ಇಲ್ಲ, ಓದಿದ್ದೇನೆ. ಇದರಲ್ಲಿ ಗೊಂದಲ ಇದೆ. ಮುಂದೆ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಪಕ್ಷದ ಎಲ್ಲ ಮುಖಂಡರುಗಳು ಸಭೆ ಕರಿ ಕರೀತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ನಾವು ಎಷ್ಟು ಕಡೆ ಯಾವ ಏರಿಯಾದಲ್ಲಿ ಕಂಟೆಸ್ಟ್ ಮಾಡಬೇಕು, ನಮ್ಮ ಶಕ್ತಿಯಲ್ಲಿ ಹೆಚ್ಚಿದೆ, ಬಿ ಜೆ ಪಿ ಶಕ್ತಿಯಲ್ಲಿ ಹೆಚ್ಚಿದೆ, ಅಲ್ಲಿ ಒಂದು ಪ್ರಾಥಮಿಕ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಲೋಕಸಭಾ ರಾಜ್ಯಸಭಾ ಟರ್ಮ್ ಮುಗಿದ್ರು ನಾನು ಶಕ್ತಿ ಮೀರಿ ನನ್ನ ಆಯುಷ್ ಹೋರಾಟ ಮಾಡೋದಕ್ಕೆ ವೀಲ್ಚೇರಲ್ಲೇ ಹೋಗ್ಬೋದು. ಪ್ರಧಾನಮಂತ್ರಿಗಳು ಏನು ಒಂದು ವಿಶ್ವಾಸ ಉಳಿಸ್ಕೊಂಡಿದ್ದೀನಿ, ಅದರಿಂದ ರಾಜ್ಯದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾನು ಸರ್ಕಾರದ ಜೊತೆ ಸಹಕಾರ ಕೊಡುತ್ತೇನೆ.
ಸರ್, ಈಗ.